ನಿಮ್ಮ ಮನೆಯಲ್ಲಿ ಯಾರು ಪಾಲಕ್ ಸೊಪ್ಪು ತಿನ್ನೋದಿಲ್ಲ ನೋಡಿ, ಅವರಿಗೇನೆ ಈ ರೆಸಿಪಿನ ಮಾಡಿಕೊಟ್ಟು ನೋಡ್ಬೋದು. ತುಂಬ ರುಚಿಯಾಗಿರುವಂತಹ ಒಂದು ಹೆಲ್ದಿ ರೆಸಿಪಿ. ಬರೀ 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ರೈಸ್ಗೆ, ಚಪಾತಿ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಂತೂ ವಾರದಲ್ಲಿ ಒಂದು 3 ದಿನ ಮಾಡ್ತೀನಿ, ಸೂಪರಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಒಂದು ಅರ್ಧ ಕಿಲೋ ಮಟರ್ ಹಾಕ್ಕೊಂಡಿನಿ. ನೀರು ಕುದಿ ಬಂದಾದಮೇಲೆ ಇಲ್ಲಿ ನೀವಿಲ್ಲಿ ಮಟರ್ನ ಹಾಕ್ಕೊಂಡು ಜಸ್ಟ್ ಒಂದು 2-3 ನಿಮಿಷ ಇದನ್ನು ಕುದಿಸ್ಕೊಂಡು ತೊಗೋಬೇಕು ಅಷ್ಟೇ. ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು, ಜಸ್ಟ್ 2ರಿಂದ 3 ನಿಮಿಷ. ಹಾಗೆ ನೀರು ಕುದಿ ಬಂದಾದಮೇಲೆ ಇಲ್ಲಿ ನೀವು ಮಟರ್ನ ಹಾಕೋಬೇಕು. ಒಂದು 2-3 ನಿಮಿಷ ಬೇಯಿಸ್ಕೊಂಡಿನಿ, ಅಂದರೆ ಕುದಿಸ್ಕೊಂಡಿನಿ. ಇವಾಗ ಇದನ್ನು ಸಪ್ರೇಟಾಗಿ ಮಾಡ್ತಿದ್ದೀನಿ. ಇವಾಗ ಈ ಬೇಯಿಸಿದಂತಹ ಮಟರ ಹಾಗೇ ಬಿಡಬಾರ್ದು, ತಣ್ಣೀರಿನಲ್ಲಿ ಹಾಕಿ ಬಿಡಿ. ಅದಕ್ಕೆ ಕಲರ್ ಹಂಗೆ ಅದೇ ರೀತಿ ಗ್ರೀನಾಗೇ ಇರುತ್ತೆ. ಇವಾಗ ಇದೇ ಬಿಸಿನೀರಿನಲ್ಲಿ ಪಾಲಕ್ ಸೊಪ್ಪನ್ನ ಸೇರಿಸ್ತಿದ್ದೀನಿ. ಜಾಸ್ತಿನೇ ಹಾಕೊಂಡಿನಿ ನಾನಿಲ್ಲಿ ಪಾಲಕ್ ಸೊಪ್ಪು. ನೀಟಾಗಿ ಒಳಗಡೆ ಇದನ್ನು ಡೀಪ್ ಮಾಡ್ತಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಗ್ರೇವಿ ಗಟ್ಟಿಯಾಗಿ ಬರುತ್ತೆ, ನೀರು ನೀರಾಗಿ ಬರೋದಿಲ್ಲ. ಹೀಗಾಗಿ ನೀವು ಇದರಲ್ಲಿ ಈರುಳ್ಳಿನ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ ಗ್ರೇವಿ. ಮತ್ತು ಇಲ್ಲಿ ಪಾಲಕ್ ಸೊಪ್ಪು ಕೂಡ ಅಷ್ಟೇ, ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು. ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ಗ್ರೇವಿ ಅಷ್ಟೊಂದು ಗ್ರೀನಾಗಿ ಬರೋದಿಲ್ಲ. ಹೀಗಾಗಿ ಜಸ್ಟ್ ನೀವು ಇದನ್ನು ಒಂದು 3 ನಿಮಿಷ ಮಾತ್ರ ಕುದಿಸ್ಕೊಳ್ಳಿ, ಸೂಪರಾಗಿರುತ್ತೆ. ಇಲ್ಲಿ ನಾನು ಮೊದಲೇ ಮಟರ ನೀರಿನಲ್ಲಿ ಹಾಕಿಟ್ಟಿದ್ದ, ಈ ರೀತಿ ಗ್ರೀನಾಗಿ ಇರುತ್ತೆ. ಅಂದರೆ ಬಿಸಿನೀರ್ಲಿಂದ ತಕ್ಕೊಂಡು ಈ ರೀತಿ ತಣ್ಣೀರಿನಲ್ಲಿ ಹಾಕೋಬೇಕು. ನಂತರ ಇವಾಗ ಪಾಲಕ್ ಸೊಪ್ಪು ಕೂಡ ಅಷ್ಟೇ, ಬಿಸಿನೀರ್ಲಿಂದ ತೆಗೆದು ಇದಕ್ಕೆ ಈ ರೀತಿ ತಣ್ಣೀರಿನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ತಣ್ಣಗೆ ಮಾಡ್ಕೋಬೇಕು. ನಾವು ಬಿಸಿನೀರ್ಲಿಂದ ತೆಗೆದು ಹಾಗೆ ಬಿಟ್ಟರೆ ಗ್ರೇವಿ ಕಲರ್ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ, ಕಪ್ಪಾಗುತ್ತೆ. ಹೀಗಾಗಿ ತಣ್ಣೀರಿನಲ್ಲಿ ಹಾಕೋಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ಸೇರಿಸಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ತಗೋಬೇಕು. ನೋಡಿ ಗ್ರೇವಿಗೆ ಎಷ್ಟು ಸರಿಯಾಗಿ ಕಲರ್ ಬಂದಿದೆ ಅಂತೇಳಿ. ಜಾಸ್ತಿ ಹೊತ್ತು ಬೇಯಿಸ್ಕೋಬಾರ್ದು. ಹಾಗೆ ಬಿಸಿನೀರ್ಲಿಂದ ತೆಗೆದು ತಣ್ಣೀರಿಗೆ ಹಾಕಿ ನೀವು ಮಾಡುವಂತಹ palak matar recipe ಕೂಡ ಇದೇ ರೀತಿ ಕಲರ್ ಬರುತ್ತೆ ಅದಕ್ಕೆ. ಇವಾಗ ಇಲ್ಲಿ ಸಾಸಿವೆ ಎಣ್ಣೆ ಹಾಕ್ತಿದ್ದೀನಿ ಕಡಾಯಿನಲ್ಲಿ ಒಂದು ಸ್ವಲ್ಪನೇ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಇಂಗು ಮತ್ತು ದಾಲ್ಚಿನ್ನಿ, ಪಲಾವ್ ಎಲೆ, ಹಾಗೆ ಒಂದು ಏಲಕ್ಕಿ ಹಾಕ್ಕೊಂಡಿನಿ, ದಪ್ಪ ಏಲಕ್ಕಿ. ಸ್ವಲ್ಪ ಇದನ್ನು ಹುರ್ಕೋಬೇಕು ಮೊದಲಿಗೆ. ನಂತರ ಇದಕ್ಕೆ 1 ಚಮಚ ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಗ್ರೇವಿ ನೀರು ನೀರಾಗಿ ಬರೋದಿಲ್ಲ, ಗಟ್ಟಿಯಾಗುತ್ತೆ. ಹೀಗಾಗಿ ನೀವು ಇದರಲ್ಲಿ 1 ಚಮಚ ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ಯಾವುದೇ ಕಾಜು ಬಾದಾಮ್ ಹಾಕಬೇಕಂತೇನಿಲ್ಲ. ಈ ರೀತಿ ಎಣ್ಣೆಯಲ್ಲಿ ಹಾಕ್ಕೊಳ್ಳಿ ಕಡಲೆ ಹಿಟ್ಟು. ನಂತರ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ, ಧನಿಯಾ ಪೌಡರ, ಸ್ವಲ್ಪ ಅರಿಶಿಣ ಮತ್ತು ಒಂದು ಸ್ವಲ್ಪನೇ ಗರಂ ಮಸಾಲ ಹಾಕ್ಕೊತಿದ್ದೀನಿ. ನಾವು ಮೊದಲು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರ್ತೇವಲ್ವ, ಸೊ ಹೀಗಾಗಿ ಇಲ್ಲಿ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಬ್ಬಿದಂತಹ ಈ ಪಾಲಕ್ ಪೇಸ್ಟ್ನ ಸೇರಿಸ್ತಿದ್ದೀನಿ. ಓಕೆ, ಎಲ್ಲನೂ ಸೇರಿಸಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ.
ಹಾಗೆ ಉಪ್ಪು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನ ಹಾಕೋಬೋದು. ಅದಕ್ಕಿಂತ ಮೊದಲು ನಾನಿಲ್ಲಿ ಬೇಯಿಸಿದಂತಹ ಈ ಮಟರ್ ಹಾಕ್ತಿದ್ದೀನಿ ಮತ್ತು 1 ಚಮಚ ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಗ್ರೀನಾಗೇ ಇರುತ್ತೆ, ಟೇಸ್ಟ್ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಹೀಗಾಗಿ 1 ಚಮಚ ಸಕ್ಕರೆನ ಹಾಕೊಳ್ಳಿ, ಈ ಗ್ರೇವಿಗೆ ಸೂಪರಾಗಿರುತ್ತೆ. ಎಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ಗಟ್ಟಿ ಅನಿಸ್ತಿದ್ರೆ ಮಾತ್ರ ನೀವಿಲ್ಲಿ ನೀರನ್ನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅದರಲ್ಲೇ ಬೇಯಿಸ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನಿಲ್ಲಿ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜಸ್ಟ್ ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು 5 ನಿಮಿಷದನ್ನು ಕುದಿಸ್ಕೊಂಡು ತೊಗೊಂಡ್ರೆ ಸಾಕು. ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ palak matar recipe ರೆಡಿಯಾಗುತ್ತೆ. ಎಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬೇಕಿದ್ರೆ ಒಂದ್ಸಲ ಉಪ್ಪು ಖಾರ ಚೆಕ್ ಮಾಡಿ ನೋಡ್ಬೋದು. ಓಕೆ ನೋಡಿ, ಒಂದು 5 ನಿಮಿಷ ಮಾತ್ರ ಕುದಿಸ್ಕೋಬೇಕು. ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ಕಲರ್ ಅಷ್ಟೊಂದು ಗ್ರೀನಾಗಿ ಬರೋದಿಲ್ಲ. ಇಲ್ಲಿ ಕೂಡ ಅಷ್ಟೇ, ಜಸ್ಟ್ ಒಂದು 4ರಿಂದ 5 ನಿಮಿಷ ಸಾಕಾಗುತ್ತೆ. 4-5 ನಿಮಿಷ ಕುದಿಸ್ಕೊಂಡಾದ್ಮೇಲೆ ಇದಕ್ಕೆ ಕೊನೆಗೆ ಕಸೂರಿ ಮೇಥಿ ಹಾಕ್ತಿದ್ದೀನಿ 1 ಚಮಚ. ಎಷ್ಟು ಗಟ್ಟಿಯಾಗಿ ಬಂದಿದೆ ಮತ್ತು ಎಷ್ಟು ಸರಿಯಾಗಿ ಬಂದಿದೆ ನೋಡಿ, ಗ್ರೀನಾಗಿ ಬಂದಿದೆ. ಎಲ್ಲ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ. ನೀವು ಮಾಡುವಂತಹ ಈ palak matar recipe ಕೂಡ ಅಷ್ಟೇ ಗ್ರೀನ್ ಆಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ನೀವಿದನ್ನು ಚಪಾತಿ, ರೊಟ್ಟಿ ಹಾಗೆ ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ಇದ್ದರೆ ಮನೆಯಲ್ಲಿ 1-2 ಚಮಚ ಈ ರೀತಿ ಹಾಲಿನ ಕೆನೆನ ಹಾಕೊಳ್ಳಿ. ಸರ್ವ್ ಮಾಡ್ತಿರುವಾಗ ಮೇಲೆ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.